ಡಿಫ್ರೆಂಟ್ ಡಿಫ್ರೆಂಟ್ ಆಗಿರುವಂಥ Veriety sambar Recipe ಇವತ್ತಿನ ಬ್ಲಾಗಲ್ಲಿ ನೀವು ನೋಡ್ತಾ ಇದ್ದೀರಾ. ಕುಕ್ಕರ್ನ ಬಳಸ್ಕೊಂಡು ಫಾಸ್ಟಾಗಿ sambar ಮಾಡ್ಕೊಳ್ಳೋಂಥ ಈ ಎಲ್ಲ ರೆಸಿಪೀಸ್ ನಿಮ್ಗೆ ಇಷ್ಟ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಪೂರ್ತಿಯಾಗಿ ವಿಡಿಯೋ ನೋಡಿ. ಮೊದಲನೇ ದಿನದ sambar ಮಾಡೋಕ್ಕೋಸ್ಕರ ಕುಕ್ಕರಲ್ಲಿ ಫಸ್ಟೇ ನೆನೆಸಿಟ್ಕೊಂಡಿರುವಂಥ ಹೆಸರುಬೇಳೆ ಹಾಕಿದ್ದೀನಿ. ಹೆಸರುಬೇಳೆ ಒಂದು ಎರಡು ಗಂಟೆ ನೆನೆಸಿ ಇಟ್ಕೋಬೇಕು. ನೆನೆಸಿರುವಂಥ ಹೆಸರುಬೇಳೆ ಜೊತೆಗೆ ಒಂದು ಈರುಳ್ಳಿ, ಒಂದು ಟೊಮೆಟೊ, ಎರಡು ಬದನೆಕಾಯಿ, ಸ್ವಲ್ಪ ಅರಿಶಿನ, ಸ್ವಲ್ಪ ಅಚ್ಕಾರದ ಪುಡಿ, ಸ್ವಲ್ಪ ಉಪ್ಪು, ಸ್ವಲ್ಪ ಎಣ್ಣೆ, ಇದು ಮುಳುಗುವಷ್ಟು ನೀರು ಹಾಕಿ ಮೂರು ವಿಸಿಲ್ ನಾವು ಇದನ್ನು ಕೂಗಿಸ್ಕೋಬೇಕು. ಕುಕ್ಕರಲ್ಲಿ ಮಾಡುವಂಥ sambar ರೆಸಿಪೀಸ್ ರುಚಿನೂ ಚೆನ್ನಾಗಿರುತ್ತೆ, ಎಲ್ಲನೂ ಹದವಾಗಿ ಬೆಂದಿರುತ್ತೆ, ಟೈಮ್ ಕೂಡ ಸೇವ್ ಆಗುತ್ತೆ, ಫಾಸ್ಟಾಗೂ ಅಡುಗೆ ಮಾಡ್ಕೋಬೋದು. ಮೂರು ವಿಸಿಲ್ ಆದ ನಂತರ ಪ್ರೆಷರೆಲ್ಲ ಹೋದ್ಮೇಲೆ ಲಿಡ್ ಓಪನ್ ಮಾಡಿ ಒಂದ್ಸತಿ ಇದನ್ನು ಮ್ಯಾಶ್ ಮಾಡ್ಕೊಳ್ಳೋಣ. ಬಿಸಿ ಇರುವಾಗಲೇ ಸೌಟಲ್ಲಿ ಹೀಗೆ ತಿರುಗಿಸ್ಕೊಂಡ್ರೆ ನುಣ್ಣಗಾಗುತ್ತೆ. ಮೊದಲೇ ಹೆಸರುಬೇಳೆ ನೆನೆಸಿರೋದ್ರಿಂದ ಚೆನ್ನಾಗಿ ಬೆಂದಿರುತ್ತೆ. ಇದಕ್ಕೆ ಒಗ್ಗರಣೆ ಮಾಡ್ಕೊಳ್ಳೋಣ. ಸ್ವಲ್ಪ ಎಣ್ಣೆಯಲ್ಲಿ ಸಾಸಿವೆ, ಜೀರಿಗೆ, ಉದ್ದಿನಬೇಳೆ, ಕರಿಬೇವು, ಸ್ವಲ್ಪ ಇಂಗು ಹಾಕಿ ಫ್ರೈ ಮಾಡ್ಕೋಬೇಕು. ಇದ್ರ ಜೊತೆಗೆ ಒಂದು ಸ್ವಲ್ಪ ಈರುಳ್ಳಿ ಮತ್ತು ಟೊಮೆಟೊ ಕಟ್ ಮಾಡೋದನ್ನು ಹಾಕಿ ಫ್ರೈ ಮಾಡಿಕೊಂಡು ಇದೆಲ್ಲ ಚೆನ್ನಾಗಿ ಮೆತ್ತಗಾದ ನಂತರ ಖಾರಕ್ಕೆ ನಮ್ಗೆ ಎಷ್ಟು ಬೇಕೋ ಅಷ್ಟು ನೋಡಿಕೊಂಡು sambar ಪೌಡ್ರ್ ಹಾಕಿ ಮಿಕ್ಸ್ ಮಾಡಿಕೊಂಡು ತಕ್ಷಣ ಇದನ್ನು ನಾವು ಫಸ್ಟೇ ಬೇಯಿಸಿಟ್ಕೊಂಡಿರೋಂಥ ಹೆಸರುಬೇಳೆ ಜೊತೆಗೆ ಮಿಕ್ಸ್ ಮಾಡ್ಕೊಳ್ಳೋಣ. ಒಗ್ಗರಣೆ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಉಪ್ಪು ಖಾರ ಏನಾರು ಕಡಿಮೆ ಇದೆ ಅನ್ಸಿದ್ರು ಈ ಟೈಮಲ್ಲೇ ನೀವು ಬೇಕಾದ್ರೆ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಂಡು ಒಂದು ಒಂದು ಕುದಿ ಕುದಿಸ್ಕೋಬೋದು. ಹಾಗೆ ಇವಾಗಿನ ಈ ದಾಲ್ ಹದ ಹೇಗಿದೆ ಅಂದರೆ ಸ್ವಲ್ಪ ಗಟ್ಟಿಯಾಗಿದೆ. ಚಪಾತಿಗೆ ಬೇಕು ಅಂದರೆ ಈ ಹದಕ್ಕೆ ನೀವು ಸಾಕು ಅಂತ ನಿಲ್ಲಿಸ್ಕೋಬೋದು. ನಾನು ಇದನ್ನು ಮಾಡ್ತಿರೋದು ಇಡ್ಲಿ ಮತ್ತು ಅನ್ನಕ್ಕೆ. ಹಾಗಾಗಿ ಇದನ್ನು ಸ್ವಲ್ಪ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡ ನಂತರ ಇನ್ನು ಸ್ವಲ್ಪ ನೀರು ಹಾಕಿ ಒಂದು ಕುದಿ ಕುದಿಸ್ಕೋತಾ ಇದ್ದೀನಿ. ಸೊ ಈ ದಾಲ್ ನಮಗೆ ಅನ್ನಕ್ಕೂ ಆಗುತ್ತೆ, ಚಪಾತಿಗೂ ಆಗುತ್ತೆ, ಇಡ್ಲಿಗೂ ಆಗುತ್ತೆ, ದೋಸೆಗೂ ಆಗುತ್ತೆ, ಎಲ್ಲದಕ್ಕೂ ಒಂದ್ಸತಿ ನೀವು ಮಾಡಿಕೊಂಡ್ರೆ ಬೆಳಗ್ಗೆ ಬ್ರೇಕ್ಫಾಸ್ಟ್ ಮತ್ತು ಮಧ್ಯಾಹ್ನ ಲಂಚ್ಗೂ ಕೂಡ ಇದನ್ನೇ ಉಪಯೋಗಿಸ್ಕೋಬೋದು. ಸೊ ಹೆಸರುಬೇಳೆ ಬಳಸಿ ಮಾಡಿರುವಂಥ sambar ರೆಡಿ ಆಯಿತು. ಎರಡನೇ ದಿನದ ಸಾಂಬಾರ್ಗೆ ಹೆಸರು ಕಾಳನ್ನು ಬಳಸ್ಕೊಂಡು ಉಪ್ಸಾರು ಮಾಡ್ತಾ ಇದ್ದೀನಿ. ಅದು ನಮ್ಮ ಕರ್ನಾಟಕದ ಸ್ಪೆಷಲ್ sambar. ಹೆಸರು ಕಾಳನ್ನು ಫಸ್ಟು ಚೆನ್ನಾಗಿ ತೊಳ್ಕೊಬೇಕು. ತೊಳೆದಿರುವಂಥ ಹೆಸರು ಕಾಳನ್ನು ಕುಕ್ಕರಲ್ಲಿ ನೀರು ಬಿಸಿಗಿಟ್ಕೊಂಡು ಕುದಿ ಬಂದ ನಂತರ ಹೆಸರು ಕಾಳು ಹಾಕಿ ಬೇಯಿಸೋದಕ್ಕೆ ಇಡ್ತಾ ಇದ್ದೀನಿ. ಇದು ನೆನೆಸಿಲ್ಲ, ಆಗಷ್ಟೇ ತೊಳೆದ್ಬಿಟ್ಟು ಹಾಕ್ತಾ ಇದ್ದೀನಿ. ಹಾಗೆ ಖಾರಕ್ಕೆ ನಮ್ಗೆ ಎಷ್ಟು ಬೇಕೋ ಅಷ್ಟು ಹಸಿರು ಮೆಣಸಿನ್ಕಾಯಿ ಹಾಕೋಬೋದು ಅಥವಾ ಈ ಈ ಥರ ಹಣ್ಣು ಮೆಣಸಿನ್ಕಾಯಿ ಹಾಕೋಬೋದು.
ಆನಂತರ ಇದನ್ನು ಎರಡು ಅಥವಾ ಮೂರು ವಿಸಿಲ್ ಕೂಗಿಸ್ಕೋಬೇಕು. ಕೂಗ್ಸಿದ ನಂತರ ನಾನು ಇದಕ್ಕೆ ಉಪ್ಪು ಹಾಕ್ತಾ ಇದ್ದೀನಿ. ಕೆಲವು ಸತಿ ಉಪ್ಪು ಫಸ್ಟೇ ಹಾಕ್ಬಿಟ್ರೆ ಏನು ಕಾಳು ಬೇಯಲ್ಲ ಅಂತ. ಸೊ ಈ ಟೈಮಲ್ಲಿ ಉಪ್ಪು ಹಾಕಿ ಒಂದ್ಸತಿ ಮಿಕ್ಸ್ ಮಾಡಿಕೊಂಡು ಆನಂತರ ನಮಗೆ ನೀರು ಕಡಿಮೆ ಇದೆ ಅಂತ ಅನ್ಸಿದ್ರೆ ಇವಾಗ ಸ್ವಲ್ಪ ನೀರು ಹಾಕ್ಕೊಂಡು ಇನ್ನೊಂದು ಕುದಿ ಕುದಿಸ್ಕೋಬೋದು. ಸೊ ಉಪ್ಪು ಸಾರಿಗೆ ಸ್ವಲ್ಪ ನೀರೇನೇ ನಮಗೆ ಇದಕ್ಕೆ ಬೇಕಾಗಿರೋದು. ಈ ಈ ಬೇಳೆ ಬೇಯಿಸ್ಕೊಂಡಿರೋದು ಅಥವಾ ಕಾಳು ಬೇಯಿಸ್ಕೊಂಡಿರೋ ನೀರೇನಿರುತ್ತೆ ಅದನ್ನೇ ಉಪ್ಸಾರು ಮಾಡೋದ್ರಿಂದ ನೀರು ಸ್ವಲ್ಪ ಜಾಸ್ತಿ ಹಾಕ್ಕೊಂಡು ಫಸ್ಟ್ ಬೇಯಿಸಿಟ್ಕೊಂಡಿರುವಂಥ ಮೆಣಸಿನ್ಕಾಯಿ ಸ್ವಲ್ಪ ಕಾಳನ್ನು ರುಬ್ಕೊಳ್ಳೋದಕ್ಕೆ ತೆಕ್ಕೊಂಡು ನಂತರ ಬೇಯಿಸಿರುವಂಥ ಕಾಳನ್ನು ಸಪ್ರೇಟಾಗಿ ಶೋಧಿಸಿಟ್ಕೊಂಡಿದ್ದೀನಿ. ರುಬ್ಕೊಳ್ಳೋದಕ್ಕೋಸ್ಕರ ಮೆಣಸಿನ್ಕಾಯಿ ಕಾಳು ಜೊತೆಗೆ ಸ್ವಲ್ಪ ಹುಣಸೆಹಣ್ಣು, ಒಂದು ಸ್ಪೂನಷ್ಟು ಜೀರಿಗೆ, ಒಂದು ಸ್ಪೂನಷ್ಟು ಕಾಳು ಮೆಣಸು, ಹಾಗೆ ಸ್ವಲ್ಪ ಸ್ವಲ್ಪ ಅರಿಶಿನ, ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಒಂದು ಗಡ್ಡೆಯಷ್ಟು ಬೆಳ್ಳುಳ್ಳಿ, ಹಾಗೆ ಈ ಚಟ್ನಿಗೆ ಬೇಕಾಗುವಷ್ಟು ಉಪ್ಪು ಹಾಕಿ ರುಬ್ಬಿ ರೆಡಿ ಮಾಡಿಕೊಂಡ್ರೆ ಉಪ್ಪು ಸಾರು ಖಾರ ರೆಡಿ ಆಯಿತು. ಕಾಳು ನಾನು ಸ್ವಲ್ಪ ಜಾಸ್ತಿನೇ ಹಾಕಿ ರುಬ್ಕೋತೀನಿ, ಕಾರಣ ಏನು ಅಂತ ನಾನು ನಿಮಗೆ ಆನಂತರ ಹೇಳ್ತೀನಿ. ಖಾರ ಒಂದು ರೆಡಿ ಆಯಿತು. ಇದನ್ನು ನಾವು ಇಟ್ಕೊಂಡು ಚಪಾತಿ ರೊಟ್ಟಿಗೂ ಕೂಡ ತಿನ್ಬೋದು. ಎಕ್ಸ್ಟ್ರಾ ಒಂದಿನ ಎರಡು ದಿನಕ್ಕೆ ಆಗುವಷ್ಟು ನಾವು ಮಾಡ್ಕೋಬೋದು. ನಂತರ ಇದೇ ಮಿಕ್ಸಿ ಜಾರಲ್ಲಿ ಇನ್ನು ಸ್ವಲ್ಪ ನೀರು ಹಾಕಿ ಈ ನಾವು ಶೋಧಿಸಿಟ್ಕೊಂಡಿರುವಂಥ ನೀರಿಗೆ ಹಾಕ್ಕೊಂಡ್ರೆ ಉಪ್ಪು ಸಾರು ಕೂಡ ರೆಡಿ ಆಯಿತು. ನಮ್ಮನೇಲಿ ಖಾರ ಸಪ್ರೇಟಾಗಿ ಕೊಟ್ಟರೆ ತಿನ್ನಲ್ಲ, ಹಾಗಾಗಿ ನಾನು ಇದಕ್ಕೇನೆ ಮಿಕ್ಸ್ ಮಾಡಿಬಿಡ್ತೀನಿ ಖಾರ ಎಷ್ಟು ಬೇಕು ಅಂತ ನೋಡಿಕೊಂಡು. ಆನಂತರ ಕಟ್ ಮಾಡಿರೋ ಕೊತ್ತಂಬರಿ ಹಾಕಿದ್ರೆ ಉಪ್ಸಾರು ಮತ್ತು ಚಟ್ನಿ ಎರಡೂ ರೆಡಿ ಆಯಿತು. ಪಲ್ಯಕ್ಕೋಸ್ಕರ ಒಂದು ಸ್ವಲ್ಪ ಎಣ್ಣೆಯಲ್ಲಿ ಸಾಸಿವೆ ಹಾಗೆ ಕಟ್ ಮಾಡಿಟ್ಕೊಂಡಿರುವಂಥ ಈರುಳ್ಳಿ, ಮೆಣಸಿನ್ಕಾಯಿ, ಕರಿಬೇವು ಹಾಕಿ ಫ್ರೈ ಮಾಡಿಕೊಂಡು ಸ್ವಲ್ಪ ಅರಿಶಿನ ಹಾಕಿ ಮಿಕ್ಸ್ ಮಾಡ್ಕೊಂಡ ನಂತರ ಬೇಯಿಸಿಟ್ಕೊಂಡಿರುವಂಥ ಕಾಳು ಹಾಕಿ ಮಿಕ್ಸ್ ಮಾಡ್ಕೊಳ್ಳೋಣ. ನೀವು ಇದೇ ಥರ ಬೇರೆ ಬೇರೆ ಕಾಳನ್ನು ಉಪಯೋಗಿಸ್ಕೊಂಡು ಕೂಡ ಇದೇ ಥರ ಸೊಪ್ಪು ಉಪ್ಸಾರು ಮಾಡ್ಕೋಬೋದು. ಲಾಸ್ಟಲ್ಲಿ ಕಟ್ ಮಾಡಿರೋ ಕೊತ್ತಂಬರಿ ಹಾಕಿದ್ರೆ ಉಪ್ಸಾರು, ಖಾರ, ಪಲ್ಯ ಮೂರು ಕೂಡ ರೆಡಿ ಆಯಿತು. ಈ ಥರ ಚಟ್ನಿ ಎಕ್ಸ್ಟ್ರಾ ಉಳಿದಾಗ ರೊಟ್ಟಿಗೆ, ಚಪಾತಿಗೆ, ತುಪ್ಪ ಜೊತೆ ತಿನ್ನೋಕ್ಕೆ ತುಂಬ ಚೆನ್ನಾಗಿರುತ್ತೆ. ಸೊ ಇವತ್ತಿನ ಉಪ್ಸಾರು, ಖಾರ, ಚಟ್ನಿ ರೆಡಿ ಆಯಿತು. ಮೂರನೇ ದಿನದ sambar ಕಡಲೆಕಾಳನ್ನು ನೆನೆಸಿಟ್ಕೊಂಡಿರೋದನ್ನು ಬಳಸ್ಕೊಂಡು ಒಂದು ರುಚಿಯಾಗಿರುವಂಥ sambar ಮಾಡ್ತಾಯಿದ್ದೀನಿ. ಇದು ಬಿಸಿ ಮುದ್ದೆಗೆ ತುಂಬ ಚೆನ್ನಾಗಿರುತ್ತೆ. ಮೊದಲು ಸಾಂಬಾರಿಗೆ ರುಬ್ಕೊಳ್ಳೋದಕ್ಕೋಸ್ಕರ ಎರಡು ಟೊಮೆಟೊ, ಒಂದು ಈರುಳ್ಳಿ, ಒಂದು ಸ್ವಲ್ಪ ಶುಂಠಿ, ಸ್ವಲ್ಪ ಬೆಳ್ಳುಳ್ಳಿ, ಒಂದು ಸಣ್ಣ ಕಪ್ಪಷ್ಟು ತೆಂಗಿನಕಾಯಿ ತುರಿ, ಇದ್ರ ಜೊತೆಗೆ ಒಂದು ಸ್ಪೂನಷ್ಟು ಗಸಗಸೆ, ಹಾಗೆ ಮಸಾಲೆಗೋಸ್ಕರ ಒಂದು ಸ್ವಲ್ಪ ಅರಿಶಿನ, ಒಂದು ಸ್ಪೂನಷ್ಟು ರೆಡ್ ಚಿಲ್ಲಿ ಪೌಡರ್, ಒಂದು ಸ್ಪೂನಷ್ಟು sambar ಪೌಡರ್, ಇದೆರಡು ಹಾಕ್ತಾಯಿದ್ದೀನಿ. ಖಾರ ನಿಮ್ಗೆ ಎಷ್ಟು ಬೇಕು ಅಂತ ನೋಡಿಕೊಂಡು ಎರಡು ನೀವು ಹೆಚ್ಚು ಕಮ್ಮಿ ಹಾಕ್ಕೋಬೋದು. ಆನಂತರ sambar ಗಟ್ಟಿ ಬರೋದಕ್ಕೋಸ್ಕರ ಒಂದು ಎರಡು ಟೇಬಲ್ ಸ್ಪೂನಷ್ಟು ಹುರಿಗಡಲೆ, ಒಂದು ನಾಲ್ಕು ಲವಂಗ ಮತ್ತು ಒಂದು ಸಣ್ಣ ಪೀಸಷ್ಟು ಚಕ್ಕೆ ಹಾಕಿ ಮಸಾಲೆ ರುಬ್ಕೊಳ್ಳೋಣ. ಆನಂತರ ಕುಕ್ಕರಲ್ಲಿ ಫಸ್ಟು ಎಣ್ಣೆ ಹಾಕಿ ಒಗ್ಗರಣೆ ಮಾಡ್ಕೊಳ್ಳೋಣ. ಸ್ವಲ್ಪ ಸಾಸಿವೆ, ಒಣಮೆಣ್ಸಿನ್ಕಾಯಿ ಹಾಕಿ ಅದು ಹುರ್ಕೊಂಡ ನಂತರ ನೆನೆಸಿಟ್ಕೊಂಡಿರುವಂಥ ಕಡಲೆಕಾಳು ಹಾಕಿದ್ದೀನಿ. ರಾತ್ರಿಯೇ ಕಡಲೆಕಾಳು ನೆನೆಸಿ ಇಟ್ಕೊಂಡಿರೋದನ್ನು ನೆಕ್ಸ್ಟ್ ಡೇ ನೀವು sambar ಮಾಡೋಕ್ಕೆ ಉಪಯೋಗಿಸ್ಕೋಬೋದು. ಆನಂತರ ರುಚಿಗೆ ಸ್ವಲ್ಪ ಉಪ್ಪು ಹಾಕಿ ಒಗ್ಗರಣೆನಲ್ಲಿ ಒಂದು ಸ್ವಲ್ಪ ಹುರ್ಕೊಂಡ ನಂತರ ರುಬ್ಬಿರೋ ಮಸಾಲೆ ಹಾಕಿ ನಮಗೆ ಎಷ್ಟು ಗಟ್ಟಿ ಬೇಕು sambar ಅಂತ ನೋಡಿಕೊಂಡು ನೀರು ಹಾಕಿ ಅನಂತರ ಕಟ್ ಮಾಡಿ ಇಟ್ಕೊಂಡಿರುವಂಥ ಆಲೂಗಡ್ಡೆ ಹಾಕೋಬೋದು. ಬೇಕಿದ್ರೆ ಇದ್ರ ಜೊತೆಗೆ ಬದನೆಕಾಯಿ ಕೂಡ ಸೇರಿಸ್ಕೋಬೋದು. ಲಾಸ್ಟಲ್ಲಿ ಕರಿಬೇವು ಹಾಕಿ ಮೂರು ವಿಸಿಲ್ ಕೂಗಿಸ್ಕೊಂಡ್ರೆ ಕಡಲೆಕಾಳನ್ನು ಬಳಸಿ ಮಾಡುವಂಥ sambar ರೆಡಿ ಆಯಿತು. ಇದಂತೂ ತುಂಬ ಚೆನ್ನಾಗಿರುತ್ತೆ, ಬಿಸಿ ಮುದ್ದೆಗಷ್ಟೇ ಅಲ್ಲ, ಉಳಿದ್ರೆ ನೀವು ಇದರಿಂದನೇ ಇದಕ್ಕೆ ನೀವು ಚಪಾತಿನೂ ಮಾಡ್ಕೋಬೋದು. ಹಾಗೆ ನೆಕ್ಸ್ಟ್ ಡೇ ದೋಸೆಗಂತೂ ತುಂಬಾ ಚೆನ್ನಾಗಿರುತ್ತೆ. ಸೊ ಕಡಲೆಕಾಳನ್ನು ಬಳಸಿ ಮಾಡಿರುವಂಥ sambar ರೆಡಿಯಾಗಿದೆ.
ನಾಲ್ಕನೇ ದಿನದ ಸಾಂಬಾರ್ಗೋಸ್ಕರ ಹೆಸರು ಕಾಳನ್ನು ಮೊಳಕೆ ಬರ್ಸೋದನ್ನು ಉಪಯೋಗಿಸ್ಕೊಂಡು ಒಂದು ಡಿಫ್ರೆಂಟ್ ಆಗಿರುವಂಥ sambar ರೆಸಿಪಿ ಶೇರ್ ಮಾಡ್ತಿದ್ದೀನಿ. ಮೊದಲೇ ಇದಕ್ಕೆ ಹೆಸರು ಕಾಳನ್ನು ನೆನೆಸಿ ಮೊಳಕೆ ಬರೆಸಿ ಇಟ್ಕೊಂಡಿದ್ದೀನಿ. ಸೊ sambar ಮಾಡೋದಕ್ಕೋಸ್ಕರ ಕುಕ್ಕರ್ ಬಿಸಿಗೆ ಇಟ್ಕೊಂಡು ಆನಂತರ ಇದಕ್ಕೆ ಬೇಕಾಗಿರುವಂಥ ಟೊಮೆಟೊ ಪ್ಯೂರಿ ರೆಡಿ ಮಾಡ್ಕೊಳ್ಳೋಣ. ಮೂರು ಟೊಮೆಟೊ ಕಟ್ ಮಾಡಿ ಸ್ವಲ್ಪ ನೀರು ಹಾಕಿ ರುಬ್ಬಿ ರೆಡಿ ಮಾಡ್ಕೊಂಡಿದ್ದೀನಿ. ಆನಂತರ ಒಗ್ಗರಣೆಗೋಸ್ಕರ ಒಂದೆರಡು ಸ್ಪೂನಷ್ಟು ಎಣ್ಣೆ ಹಾಕಿ, ಎಣ್ಣೆ ಬಿಸಿ ಆದಮೇಲೆ ಒಂದು ಸ್ವಲ್ಪ ಜೀರಿಗೆ, ಒಂದು ಸ್ವಲ್ಪ ಚಕ್ಕೆ, ಲವಂಗ ಹಾಗೆ ಜಜ್ಜಿರೋ ಅಂಥ ಶುಂಠಿ ಬೆಳ್ಳುಳ್ಳಿ ಹಾಕಿದ್ದೀನಿ. ಜಜ್ಜಿಬಿಟ್ಟು ಹಾಕ್ಕೊಂಡ್ರೆ ಶುಂಠಿ ಬೆಳ್ಳುಳ್ಳಿ ಫ್ಲೇವರ್ ತುಂಬ ಚೆನ್ನಾಗಿರುತ್ತೆ. ಫಸ್ಟ್ ಅದೆಲ್ಲ ಸ್ವಲ್ಪ ಹಸಿ ವಾಸನೆ ಹೋಗೋವರೆಗೂ ಹುರ್ಕೊಂಡ ನಂತರ ರುಬ್ಬಿಟ್ಕೊಂಡಿರುವಂಥ ಟೊಮೆಟೊ ಪ್ಯೂರಿ ಹಾಕಿ ಫ್ರೈ ಮಾಡ್ಕೊಳ್ಳುವಾಗ ಇದ್ರ ಜೊತೆಗೇ ಮಸಾಲೆ ಹಾಕೋಣ. ಒಂದು ಸ್ವಲ್ಪ ಅರಿಶಿನ, ಖಾರಕ್ಕೆ ಎಷ್ಟು ಬೇಕೋ ಅಷ್ಟು ಅಚ್ಚ ಖಾರದ ಪುಡಿ, ಅರ್ಧ ಸ್ಪೂನಷ್ಟು ಧನಿಯಾ ಪೌಡರ್, ಒಂದು ಸ್ವಲ್ಪ ಜೀರಿಗೆ ಪುಡಿ ಹಾಕಿದ್ದೀನಿ. ಆನಂತರ ಉಪ್ಪು ಹಾಕಿ ಮಿಕ್ಸ್ ಮಾಡ್ಕೊಳ್ಳೋಣ. ಈ ಮಸಾಲೆ ಒಂದು ಸ್ವಲ್ಪ ಕುದಿ ಬಂದ ನಂತರ ನಾವು ಫಸ್ಟೇ ರೆಡಿ ಮಾಡಿಟ್ಕೊಂಡಿರುವಂಥ ಮೊಳಕೆ ಕಾಳನ್ನು ಒಂದು ಸತಿ ತೊಳೆದ್ಬಿಟ್ಟು ಹಾಕ್ಕೊಂಡಿದ್ದೀನಿ. ಈ sambar ತುಂಬ ಡಿಫ್ರೆಂಟ್ ಆಗಿರುತ್ತೆ. ನಾವು ರೆಗ್ಯುಲರ್ ಆಗಿ ಮಾಡುವಂಥ ಸಾಂಬಾರ್ಗೂ ಇದಕ್ಕೂ ತುಂಬ ವ್ಯತ್ಯಾಸ ಇದೆ. ಜಾಸ್ತಿ ಮಸಾಲೆ ಇರಲ್ಲ, ಟೊಮೆಟೊ ಪ್ಯೂರಿ ಹಾಗೆ ಬೇಸಿಕ್ ಮಸಾಲೆಗಳು ಮಾತ್ರ ಇರುತ್ತೆ. ಕಾಳನ್ನು ಮಸಾಲೆ ಜೊತೆಗೆ ಒಂದು ಸ್ವಲ್ಪ ಹೊತ್ತು ಕುದಿಸ್ಕೊಂಡ ನಂತರ ಇದು ಮುಳುಗೋಷ್ಟು ಮಾತ್ರ ನೀರು ಹಾಕಿ ಮೂರಿಂದ ನಾಲ್ಕು ವಿಸಿಲ್ ಕೂಗಿಸ್ಕೋಬೇಕು. ಮೊಳಕೆ ಬರ್ಸಿರುವಂಥ ಕಾಳಾದರೂ ಕೂಡ ಕೆಲವು ಸತಿ ಮೂರು ವಿಸಿಲ್ ಕೂಗ್ಸಿದ್ರು ಕೂಡ ಬೆಂದಿರಲ್ಲ. ಸೊ ಹಾಗಾಗಿ ನಾಲ್ಕು ವಿಸಿಲ್ ನಾನು ಇದನ್ನು ಕೂಗಿಸ್ಕೊಂಡಿದ್ದೀನಿ. ಲಿಡ್ ಓಪನ್ ಮಾಡಿ ಒಂದು ಸತಿ ಚೆಕ್ ಮಾಡಿಕೊಂಡು ನಮ್ಗೆ ಇನ್ನು ಸ್ವಲ್ಪ ನೀರು ಬೇಕು ಅನ್ಸುತ್ತೆ ಈ ಟೈಮಲ್ಲಿ ಬೇಕಿದ್ರೆ ಹಾಕ್ಕೋಬೋದು. ಒಂದು ಸತಿ ಸೌಟಲ್ಲಿ ತೆಗೆಸ್ಕೊಂಡ ನಂತರ ನಾನು ಇದು ಸ್ವಲ್ಪ ಗಟ್ಟಿ ಇದೆ ಅನ್ಸೋದಕ್ಕೆ ಇನ್ನು ಸ್ವಲ್ಪ ನೀರು ಹಾಕೋತಾ ಇದ್ದೀನಿ. ಲಾಸ್ಟಲ್ಲಿ ಕಟ್ ಮಾಡಿರೋ ಕೊತ್ತಂಬರಿ ಹಾಕಿ ಇನ್ನೊಂದು ಪಾತ್ರೆಗೆ ನಾನು ಇದನ್ನು ಟ್ರಾನ್ಸ್ಫರ್ ಮಾಡ್ಕೋತಾ ಇದ್ದೀನಿ. ಕ್ವಾಂಟಿಟಿ ಸ್ವಲ್ಪ ಕಡಿಮೆ ಇದ್ದಿದ್ದರಿಂದ ಬೇರೆ ಪಾತ್ರೆಗೆ ಹಾಕ್ಕೊಂಡು ಒಂದು ಸ್ವಲ್ಪ ನೀರು ಹಾಕ್ಕೊಂಡು ಒಂದು ಕುದಿ ಕುದಿಸ್ಕೊಂಡ್ರೆ ಮೊಳಕೆ ಬರ್ಸಿರುವಂಥ ಹೆಸರು ಕಾಳನ್ನ ಬಳಸಿ ಮಾಡಿರುವಂಥ ಒಂದು sambar ರೆಡಿ ಆಯಿತು. ಇದು ಚಪಾತಿಗೂ ಚೆನ್ನಾಗಿರುತ್ತೆ. ಇನ್ನು ಸ್ವಲ್ಪ ನೀರು ಹಾಕಿ ನೀವು ತೆಳ್ಳಗೆ ಮಾಡಿಕೊಂಡ್ರೆ ಅನ್ನಕ್ಕೂ ಕೂಡ ಚೆನ್ನಾಗಿರುತ್ತೆ. ಮುದ್ದೆಗೆಲ್ಲ ಅಷ್ಟು ಏನೋ ಅಷ್ಟು ಚೆನ್ನಾಗಿರಲ್ಲ. ಲಾಸ್ಟಲ್ಲಿ ತುಪ್ಪದ ಒಗ್ಗರಣೆ ಹಾಕ್ತಾ ಇದ್ದೀನಿ. ತುಪ್ಪ ಫಸ್ಟೇ ಒಂದು ಸ್ವಲ್ಪ ಬಿಸಿ ಮಾಡಿಕೊಂಡು ಅದರಲ್ಲಿ ಸ್ವಲ್ಪ ಜೀರಿಗೆ ಹಾಗೆ ಚಿಲ್ಲಿ ಪೌಡರ್ ಹಾಕಿ ಮಿಕ್ಸ್ ಮಾಡಿಕೊಂಡು ಮೇಲಿಂದ ಹಾಕೊಳ್ಳೋದ್ರಿಂದ ಆ ತುಪ್ಪದ ಘಮ ಮತ್ತು ಆ ಒಗ್ಗರಣೆದು ಒಂದು ಫ್ಲೇವರ್ ತುಂಬ ಚೆನ್ನಾಗಿರುತ್ತೆ. ಸೊ ಈ ರೆಸಿಪಿ ತುಂಬ ಡಿಫ್ರೆಂಟ್ ಹೇಗೆ ಅಂತಂದರೆ ಇದಕ್ಕೆ ಹೆಚ್ಚು ಮಸಾಲೆ ಇರಲ್ಲ, ಎರಡು ರೀತಿ ಒಗ್ಗರಣೆ ಮಾಡಿರೋದ್ರಿಂದ ಟೇಸ್ಟ್ ಕೂಡ ತುಂಬ ಡಿಫ್ರೆಂಟ್ ಆಗಿರುತ್ತೆ. ಇದನ್ನು ಚಪಾತಿಗೆ, ಅನ್ನಕ್ಕೆ ಎರಡಕ್ಕೂ ಕೂಡ ಬಳಸ್ಕೋಬೋದು. ಸೊ ಹೆಸರು ಕಾಳನ್ನು ಬಳಸಿ ಮಾಡಿರುವಂಥ sambar ರೆಡಿಯಾಗಿದೆ. ಐದನೇ ದಿನದ ಸಾಂಬಾರ್ಗೋಸ್ಕರ ದಂಟಿನ ಸೊಪ್ಪನ್ನು ಬಳಸ್ಕೊಂಡು ದಂಟು ಬೇಳೆ ಹುಳಿ ಮಾಡ್ತಾಯಿದ್ದೀನಿ. ಇದು ನನ್ನ ಮೋಸ್ಟ್ ಫೇವ್ರೆಟ್ ಸಾಂಬಾರುಗಳಲ್ಲಿ ಒಂದು. ದಂಟು ಬೇಳೆ ಹುಳಿಗೆ ಬೇಳೆ ಫಸ್ಟೇ ನೆನೆಸಿ ಇಟ್ಕೊಂಡಿದ್ದೀನಿ. ಈರುಳ್ಳಿ, ಟೊಮೆಟೊ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಆ ನಂತರ ದಂಟಿನ ಸೊಪ್ಪನ್ನು ಮೂರಿಂದ ನಾಲ್ಕು ಸತಿ ಚೆನ್ನಾಗಿ ತೊಳೆದ್ಬಿಟ್ಟು ಆನಂತರ ಕಟ್ ಮಾಡ್ಕೊತಾ ಇದ್ದೀನಿ. ನಾನಿಲ್ಲಿ ಕೆಂಪು ದಂಟನ್ನು ಉಪಯೋಗಿಸ್ಕೊಂಡಿದ್ದೀನಿ. ರೆಗ್ಯುಲರ್ ಆಗಿ ನೀವೇನು ಹಸಿರು ದಂಟು ಬರುತ್ತಲ್ಲ ಆ ದಂಟನ್ನು ಕೂಡ ಉಪಯೋಗಿಸ್ಕೋಬೋದು. ಸೊ ದಂಟು ಬೇಳೆ ಹುಳಿ ತುಂಬ ರುಚಿಯಾಗುತ್ತೆ. ಸೊಪ್ಪನ್ನು ಈ ರೀತಿ ಸಣ್ಣದಾಗಿ ಕಟ್ ಮಾಡ್ಕೊಂಡಾಯಿತು. ಆನಂತರ ಕುಕ್ಕರಲ್ಲಿ ಫಸ್ಟು ನೆನೆಸಿಟ್ಕೊಂಡಿರುವಂಥ ಬೇಳೆ ಹಾಕೋಣ.
ಬೇಳೆ ಜೊತೆಗೇ ಕಟ್ ಮಾಡಿ ಇಟ್ಕೊಂಡಿರುವಂಥ ಸೊಪ್ಪು ಕೂಡ ಹಾಕ್ತಾಯಿದ್ದೀನಿ. ಇದು ದಂಟು ಕೆಂಪಗಿದ್ರೂ ಕೂಡ ಬೆಂದ ಮೇಲೆ ಆ ರೀತಿ ಇರಲ್ಲ, ಕಲರ್ ಚೇಂಜ್ ಆಗಿಬಿಡುತ್ತೆ. ಆನಂತರ ಈ ಟೊಮೆಟೊ ಮತ್ತು ಈರುಳ್ಳಿನಲ್ಲಿ ಸ್ವಲ್ಪ ಎಕ್ಸ್ಟ್ರಾ ನಾನಿಲ್ಲಿ ಕಟ್ ಮಾಡಿ ಇಟ್ಕೊಂಡಿದ್ದೆ, ಇದನ್ನು ಸೊಪ್ಪಿನ ಜೊತೆಗೇ ಸೇರಿಸ್ಕೊಂಡಿದ್ದೀನಿ. ಒಂದು ಈರುಳ್ಳಿ ಒಂದು ಟೊಮೆಟೊ ಕಟ್ ಮಾಡಿರೋದನ್ನು ಹಾಕಿ ಸ್ವಲ್ಪ ಅರಿಶಿನ, ರುಚಿಗೆ ತಕ್ಕಷ್ಟು ಉಪ್ಪು, ಒಂದು ಸ್ವಲ್ಪ ಎಣ್ಣೆ ಹಾಗೆ ನೀರು ಹಾಕಿ ಎರಡು ಅಥವಾ ಮೂರು ವಿಸಿಲ್ ಕೂಗಿಸ್ಕೋಬೇಕು. ಎರಡು ವಿಸಿಲ್ಗೆ ಚೆನ್ನಾಗಿ ಬೆಂದಿರುತ್ತೆ, ಯಾಕಂದರೆ ಬೇಳೆ ಫಸ್ಟೇ ನೆನೆಸಿಟ್ಕೊಂಡಿರೋದ್ರಿಂದ. ನೆನೆಸಿಲ್ಲ ಅಂದರೆ ಮೂರು ವಿಸಿಲ್ ಕೂಗಿಸ್ಕೋಬೇಕು. ಹಾಗೆ ರುಬ್ಕೊಳ್ಳೋದಕ್ಕೋಸ್ಕರ ಎರಡು ಟೊಮೆಟೊ, ಒಂದು ಈರುಳ್ಳಿ, ಕಾಲು ಹೋಳಷ್ಟು ತೆಂಗಿನಕಾಯಿ, ಎರಡು ಸ್ಪೂನಷ್ಟು sambar ಪೌಡರ್, ಸ್ವಲ್ಪ ಹುಣಸೆ ಹಣ್ಣು ಹಾಕಿ ರುಬ್ಕೊಂಡ್ರೆ ಖಾರ ರೆಡಿ ಆಯಿತು. ಹಾಗೆ ಇಲ್ಲಿ ಎರಡು ವಿಸಿಲ್ಗೆ ನಮಗೆ ಇದು ಚೆನ್ನಾಗಿ ಬೆಂದಿರುತ್ತೆ. ಒಂದ್ಸತಿ ಮ್ಯಾಶ್ ಮಾಡ್ಕೊಂಡ ನಂತರ ರುಬ್ಬಿರುವಂಥ ಖಾರ ಹಾಕಿ ನೀರು ಅಡ್ಜಸ್ಟ್ ಮಾಡ್ಕೋಬೇಕು. ತುಂಬ ಚೆನ್ನಾಗಾಗುತ್ತೆ. ಇದರಲ್ಲೇ ನಾನು ಕುಕ್ಕರಲ್ಲೇ ನಾನು ಇದನ್ನು ಕುದಿಸ್ಕೋತಾ ಇದ್ದೀನಿ. ಖಾರ ಹಾಕಿ ಒಂದ್ಸತಿ ನಮಗೆ ಇದು ತೆಳ್ಳಗಿದೆ ಅನ್ಸಿದ್ರೆ ಮಾತ್ರ, ಏನು ಗಟ್ಟಿ ಇದೆ ಅನ್ಸಿದ್ರೆ ಮಾತ್ರ ನೀರು ಹಾಕೋಣ. ನನಗಿದು ಕರೆಕ್ಟಾಗಿತ್ತು. ಖಾರ ಹಾಕಿದ್ಮೇಲೆ ಚೆನ್ನಾಗಿ ಒಂದು ಮೂರರಿಂದ ನಾಲ್ಕು ನಿಮಿಷ ಕುದಿಸಿದ್ದೀನಿ. ಕುದಿಸಿದ ನಂತರ ಲಾಸ್ಟಲ್ಲಿ ಒಗ್ಗರಣೆ ಮಾಡ್ಕೊಳ್ಳೋಣ. ಒಂದು ಸ್ವಲ್ಪ ಇಂಗು, ಕರಿಬೇವು, ಒಣಮೆಣ್ಸಿನ್ಕಾಯಿ, ಸಾಸಿವೆ ಎಲ್ಲ ಹಾಕಿ ಒಗ್ಗರಣೆ ಮಾಡಿಕೊಂಡ್ರೆ ದಂಟು ಬೇಳೆ ಹುಳಿ ಕೂಡ ರೆಡಿ ಆಯಿತು. ಇದಂತೂ ಮೋಸ್ಟ್ ಫೇವ್ರೆಟ್ ರೆಸಿಪಿ ನನಗೆ. ಮುದ್ದೆಗೆ, ಅನ್ನಕ್ಕೆ ಎರಡಕ್ಕೂ ಕೂಡ ತುಂಬ ಚೆನ್ನಾಗಿರುತ್ತೆ. ಆರನೇ ದಿನದ sambar ಮಾಡೋದಕ್ಕೋಸ್ಕರ ಪಡವಲಕಾಯಿ ಮತ್ತು ನೆನೆಸಿಟ್ಕೊಂಡಿರುವಂಥ ಕಡಲೆಬೇಳೆ ಉಪಯೋಗಿಸ್ಕೊಂಡು ಒಂದು ಮಸಾಲೆ sambar ಮಾಡ್ತಾಯಿದ್ದೀನಿ. ಇದೊಂದು ಮಟನ್ sambar ಟೇಸ್ಟ್ ಕೊಡುತ್ತೆ. ಇದು ಅನ್ನ ಚಪಾತಿ ಎರಡಕ್ಕೂ ತುಂಬ ಚೆನ್ನಾಗಿರುತ್ತೆ. ಮೊದಲನೇದಾಗಿ ಕುಕ್ಕರಲ್ಲಿ ಒಂದು ಸ್ಪೂನಷ್ಟು ಎಣ್ಣೆ ಹಾಕಿ ಅದು ಬಿಸಿ ಆದ ಕೂಡಲೇ ಒಂದು ಸ್ವಲ್ಪ ಸೋಂಪು, ಒಂದು ಪೀಸಷ್ಟು ಚಕ್ಕೆ, ನಾಲ್ಕೈದು ಲವಂಗ, ಹಾಗೆ ಇದ್ರ ಜೊತೆಗೆ ಎರಡು ಮೆಣಸಿನ್ಕಾಯಿ ಹಾಕಿದ್ದೀನಿ, ಹಸಿರು ಮೆಣಸಿನ್ಕಾಯಿ. ಹಾಗೆ ಒಂದು ಅಥವಾ ಎರಡು, ಸಣ್ಣದಾದರೆ ಎರಡು ಈರುಳ್ಳಿ, ದೊಡ್ಡದಾದರೆ ಒಂದು ಈರುಳ್ಳಿ ಹಾಕಿ ಫ್ರೈ ಮಾಡ್ಕೊಳ್ಳೋಣ. ಇದು ರುಬ್ಬೋದಕ್ಕೋಸ್ಕರ ನಾನು ಫಸ್ಟೇ ಹುರಿದು ರೆಡಿ ಮಾಡ್ಕೋತಾ ಇದ್ದೀನಿ. ಇದು ಹುರಿಯುವಾಗಲೇ ಒನ್ ಟೇಬಲ್ ಸ್ಪೂನಷ್ಟು ಧನಿಯಾ, ಹಾಗೆ ಧನಿಯಾ ಪೌಡರ್ ಇದ್ದರೆ ನೀವು ಪೌಡ್ರ್ ಹಾಕ್ಕೋಬೋದು, ಇಲ್ಲ ಅಂತಂದರೆ ಈ ಥರ ಹುರಿಯುವಾಗಲೇ ಒಂದು ಸ್ಪೂನ್ ಧನಿಯಾ ಹಾಕಿ ಹುರ್ಕೊಂಡ್ರೆ sambar ಟೇಸ್ಟ್ ತುಂಬ ಚೆನ್ನಾಗಿರುತ್ತೆ. ಸ್ವಲ್ಪ ಹುರ್ಕೊಂಡ ನಂತರ ಒಂದು ಮೂರು ಟೇಬಲ್ ಸ್ಪೂನಷ್ಟು ಕಾಯಿ ತುರಿ, ಒನ್ ಟೇಬಲ್ ಸ್ಪೂನಷ್ಟು ಹುರಿಗಡಲೆ, ಒನ್ ಟೀ ಸ್ಪೂನಷ್ಟು ಗಸಗಸೆ ಹಾಕಿ ಹುರ್ಕೊಂಡಿದ್ದೀನಿ. ಇದ್ಯಾವುದು ತುಂಬ ಜಾಸ್ತಿ ರೋಸ್ಟ್ ಆಗೋದಿಲ್ಲ, ಏನು ಬೇಡ. ಸ್ವಲ್ಪ ಹೊತ್ತು ಎಣ್ಣೆಯಲ್ಲಿ ಇದೆಲ್ಲ ಹುರ್ಕೊಂಡ ನಂತರ ರುಬ್ಕೊಳ್ಳೋದಕ್ಕೋಸ್ಕರ ಮಿಕ್ಸಿ ಜಾರಲ್ಲಿ ಹಾಕ್ಕೊಂಡಿದ್ದೀನಿ. ಈ ಥರ ಆಗಷ್ಟೇ ಹುರಿದು ರುಬ್ಬಿ ಮಾಡುವಂಥ sambar ಟೇಸ್ಟ್ ತುಂಬ ಚೆನ್ನಾಗಿರುತ್ತೆ. ಅದೇ ಕುಕ್ಕರಲ್ಲೇ ಸಾಂಬಾರಿಗೋಸ್ಕರ ಒಂದು ಸ್ವಲ್ಪ ಎಣ್ಣೆ ಹಾಕಿ ಅದರಲ್ಲಿ ಸಾಸಿವೆ, ಹಾಗೆ ಒಂದು ಸ್ವಲ್ಪ ಈರುಳ್ಳಿ, ಕರಿಬೇವು ಹಾಕಿ ಫ್ರೈ ಮಾಡ್ಕೊಂಡ ನಂತರ ಫಸ್ಟೇ ಕಡಲೆಬೇಳೆ ನೆನೆಸಿ ಇಟ್ಕೊಂಡಿದ್ದೀನಿ. ಒಂದು ಮೂರು ನಾಲ್ಕು ಗಂಟೆ ನೆನೆಸಿಟ್ಕೋಬೇಕು. ನೆನೆಸಿರುವಂಥ ಕಡಲೆಬೇಳೆ ಹಾಗೆ ಪಡವಲಕಾಯಿ ಹಾಕಿ ಮಾಡುವಂಥ sambar ಇದು. ಪಡವಲಕಾಯಿನೂ ಕೂಡ ನಾನೀಗಾಗಲೇ ಕ್ಲೀನ್ ಮಾಡಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಫಸ್ಟು ಕಡಲೆಬೇಳೆ ಒಂದು ನಿಮಿಷ ಏನು ಒಗ್ಗರಣೆಯಲ್ಲಿ ಫ್ರೈ ಮಾಡ್ಕೊಂಡ ನಂತರ ಈ ಥರ ಸ್ವಲ್ಪ ಮೀಡಿಯಮ್ ಸೈಜಲ್ಲಿ ಕಟ್ ಮಾಡಿ ಇಟ್ಕೊಂಡಿರುವಂಥ ಪಡವಲಕಾಯಿ ಹಾಕಿದ್ದೀನಿ. ಇದನ್ನು ಅಡ್ಲಕಾಯಿ ಅಂತಾರೆ, ಪಡವಲಕಾಯಿ ಅಂತಾರೆ. ಸೊ ಹಾಕಿ ಈ ಬೇಳೆ ಮತ್ತು ಈ ಪಡವಲಕಾಯಿ ಎರಡನ್ನೂ ಒಗ್ಗರಣೆಯಲ್ಲಿ ಸಣ್ಣ ಉರಿನಲ್ಲಿ ಹುರ್ಕೋತಾ ಇರೋಣ. ಇದು ಹುರಿಯುವಾಗಲೇ ಇದಕ್ಕೆ ಸ್ವಲ್ಪ ಅರಿಶಿನ ಹಾಗೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಹುರ್ಕೋತಾ ಇದ್ದೀನಿ. ಇದು ಸ್ವಲ್ಪ ಹಸಿ ವಾಸನೆ ಎಲ್ಲ ಹೋಗೋವರೆಗೂ ಹುರ್ಕೊಂಡ ನಂತರ ನಾವು ಮಸಾಲೆ ಹಾಕ್ಕೋಬೇಕು.
ಹಾಗೆ ಮಸಾಲೆಗೆ ನಾನೀಗಾಗಲೇ ಹುರಿದು ಇಟ್ಕೊಂಡಿರುವಂಥದ್ದನ್ನು ಮಿಕ್ಸಿ ಜಾರಲ್ಲಿ ಹಾಕಿದ್ದೀನಿ. ಇದು ಬಿಸಿ ಕಮ್ಮಿ ಆದ ನಂತರ ಒಂದು ಸ್ವಲ್ಪ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಪೇಸ್ಟ್ ಬದಲಾಗಿ ನಾನು ಫಸ್ಟ್ ಇದನ್ನು ಈ ಥರ ಕ್ಯೂಬ್ ಥರ ಮಾಡಿ ಇಟ್ಕೊಂಡಿದ್ದೆ, ಅದನ್ನು ಹಾಕಿದ್ದೀನಿ. ಆನಂತರ ಖಾರಕ್ಕೆ ನಮ್ಗೆ ಎಷ್ಟು ಬೇಕೋ ಅಷ್ಟು ಅಚ್ಚ ಖಾರದ ಪುಡಿ ಹಾಕಿ ರುಬ್ಬಿ ಮಸಾಲ ರೆಡಿ ಮಾಡ್ಕೊಳ್ಳೋಣ. ಇದು ಪಡವಲಕಾಯಿ ಒಳಗಡೆ ಇರುವಂಥ ತಿರುಳು, ಸ್ವಲ್ಪ ದಪ್ಪ ದಪ್ಪ ಇರುವಂಥ ಬೀಜ ಎಳೆಯದಾಗಿರುತ್ತಲ್ಲ, ಅದು ತುಂಬ ಚೆನ್ನಾಗಿರುತ್ತೆ. ನಮ್ಮನೇಲಿ ನಮ್ಮಮ್ಮ ಇದನ್ನು ಹಾಕ್ತಾಯಿದ್ರು, ಹಾಗಾಗಿ ನಾನು ಈ ತಿರುಳು ಒಳಗಡೆ ಇರುವಂಥ ಬೀಜನೂ ಕೂಡ ಹಾಕ್ಕೊಂಡಿದ್ದೀನಿ. ಬೇಕಿದ್ರೆ ನೀವು ಹಾಕೋಬೋದು, ಇಲ್ಲಾಂದರೆ ಸ್ಕಿಪ್ ಮಾಡ್ಬೋದು. ಸೊ ಒಂದು ಸತಿ ಮಿಕ್ಸ್ ಮಾಡ್ಕೊಂಡಂತ ರುಬ್ಬಿರೋಂಥ ಮಸಾಲ ಹಾಕೋಣ. ಈ ಮಸಾಲೆ ನಮಗೆ ಒಂದು ಮಟನ್ sambar ಟೇಸ್ಟ್ ಕೊಡುತ್ತೆ, ಯಾಕಂದರೆ ಅದೇ ಮಸಾಲೆ ನಾವು ಹಾಕಿರ್ತೀವಿ ಮಟನ್ sambar ಗೆ ಏನು ಹಾಕ್ತೀವೋ ಅದನ್ನೇ. ಸೊ ಒಂದ್ಸತಿ ಮಿಕ್ಸ್ ಮಾಡಿಕೊಂಡು ಗಟ್ಟಿ ಇದೆ ಅನ್ಸಿದ್ರೆ ಇನ್ನು ಸ್ವಲ್ಪ ನೀರು ಹಾಕ್ಕೊಂಡು ಹದ ಚೆಕ್ ಮಾಡಿಕೊಂಡು ಉಪ್ಪು ಖಾರ ಎಲ್ಲ ಟೇಸ್ಟ್ ಚೆಕ್ ಮಾಡಿಕೊಂಡು ಲಿಡ್ ಕ್ಲೋಸ್ ಮಾಡಿ ಮೂರು ವಿಸಿಲ್ ಕೂಗಿಸ್ಕೋಬೇಕು. ಸೊ ಪಡವಲಕಾಯಿ ಕಡಲೆಬೇಳೆ ಹಾಕಿ ಮಾಡೋವಂಥ ಮಸಾಲೆ sambar ರೆಡಿ ಆಯಿತು. ಇವತ್ತು ನಾನು ತೋರಿಸಿದಂಥ ಈ ಎಲ್ಲ sambar ನಮ್ಮ ಸೌತ್ ಇಂಡಿಯನ್ ಸ್ಪೆಷಲ್ sambar ಗಳಲ್ಲಿ ಕೆಲವು ಮಾತ್ರ ಆಗಿತ್ತು. ಹಾಗೆ ಕುಕ್ಕರ್ನ ಬಳಸ್ಕೊಂಡು ಹೇಗೆ ನಾವು sambar ಫಾಸ್ಟಾಗಿ ಮಾಡ್ಕೋಬೋದು, ಹಾಗೆ ರುಚಿಯಾಗಿ ಮಾಡ್ಕೋಬೋದು ಅಂತ ನಾನು ನಿಮಗೆ ತೋರಿಸ್ದೆ. ಈ ಎಲ್ಲ sambar ಅನ್ನ, ಚಪಾತಿ, ದೋಸೆ, ರೋಟಿ, ಪೂರಿ, ರೊಟ್ಟಿ ಮತ್ತು ಏನು ಮುದ್ದೆ ಎಲ್ಲದಕ್ಕೂ ಬಳಸ್ಕೋಬೋದು. ಒಂದು ಸರ್ತಿ ಮಾಡಿಕೊಂಡು ಎರಡು ರೀತಿ ನೀವು ಉಪಯೋಗಿಸ್ಕೋಬೋದು. ಸೊ ಈ ಎಲ್ಲ sambar ನಂತರ ಲಾಸ್ಟ್ ಡೇ ಏಳನೇ ದಿನದ ಭಾನುವಾರದ ಸ್ಪೆಷಲ್ ರೆಸಿಪಿ ಒಂದು ನೋಡ್ಕೊಂಬರೋಣ. ಇದನ್ನು ಕ್ವಿಕ್ಕಾಗಿ ಹೇಗೆ ಮಾಡೋದಂತ ನೋಡೋಣ. ಚಿಕನ್ ಕೈಮಾ ಬಳಸ್ಕೊಂಡು ಚಿಕನ್ ಕೈಮಾ ಉಂಡೆ ಸಾರು ಮಾಡ್ತಾಯಿದ್ದೀನಿ. ಮೊದಲು ಕೈಮಾ ರೆಡಿ ಮಾಡ್ಕೊಳ್ಳೋಣ. ಕೈಮಾ ಮಾಡೋದಕ್ಕೆ ಮೊದಲನೇದಾಗಿ ನಮಗೆ ಬೇಕಾಗಿರೋದು ಬೋನ್ಲೆಸ್ ಚಿಕನ್. ಎಲ್ಲೂ ಒಂದು ಸಣ್ಣ ಮೂಳೆ ಇಲ್ದಲೇ ಇರೋ ಹಾಗೆ ಬೋನ್ಲೆಸ್ ಚಿಕನ್ನ ಫಸ್ಟ್ ಚೆನ್ನಾಗಿ ತೊಳೆದು ಕ್ಲೀನ್ ಮಾಡಿ ಇಟ್ಕೊಂಡು ಸ್ವಲ್ಪ ಸ್ವಲ್ಪನೇ ಬ್ಯಾಚಸಲ್ಲಿ ನಾವು ಇದನ್ನು ಗ್ರೈಂಡ್ ಮಾಡ್ಕೋಬೇಕು. ಮಿಕ್ಸಿನಲ್ಲಿ ಕೈಮಾ ಮಾಡ್ಕೋಬೇಕಾದ್ರೆ ಒಂದೇ ಸತಿಗೆ ರುಬ್ಕೋಬಾರ್ದು, ಎರಡೆರಡು ಸೆಕೆಂಡ್ಗೆ ಒಂದ್ಸತಿ ಆಫ್ ಮಾಡಿ ಆಫ್ ಮಾಡಿ ರುಬ್ಕೋತಾ ಇದ್ದರೆ ಕೈಮಾ ನಿಮಗೆ ಕರೆಕ್ಟಾಗಿ ಆಗುತ್ತೆ. ಇಲ್ಲಾಂದರೆ ಮಿಕ್ಸಿ ಬಿಸಿ ಬಂದುಬಿಟ್ಟು ಆಫ್ ಆಗಿಬಿಡುತ್ತೆ. ಈ ರೀತಿ ರುಬ್ಕೊಂಡಾಯಿತು. ಮೂರು ಬ್ಯಾಚಲ್ಲಿ ಇದನ್ನು ರುಬ್ಕೊಂಡಾದ ನಂತರ ಇದಕ್ಕೆ ಒಂದು ಈರುಳ್ಳಿ, ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಹಾಗೆ ಎರಡು ಹಸಿರು ಮೆಣಸಿನ್ಕಾಯಿ ಹಾಕ್ಕೊಂಡಿದ್ದೀನಿ. ಆನಂತರ ಎಲ್ಲನೂ ಹೀಗೆ ಹಾಕೋತಾ ಇರೋ ಕಾರಣ ಮತ್ತೆ ಇದನ್ನು ನಾನು ರುಬ್ಕೋತೀನಿ. ಆನಂತರ ಸ್ವಲ್ಪ ಶುಂಠಿ ಬೆಳ್ಳುಳ್ಳಿ ಹಾಕಿದ್ದೀನಿ. ಹಾಗೆ ಬೈಂಡಿಂಗ್ಗೋಸ್ಕರ ಎರಡು ಟೀ ಸ್ಪೂನಷ್ಟು ಕಡಲೆ ಹಿಟ್ಟು ಹಾಕ್ತಾಯಿದ್ದೀನಿ. ಬೋಂಡದ ಹಿಟ್ಟು ಅಥವಾ ಕಡಲೆಬೇಳೆ ಹಿಟ್ಟು ಅಂತ ಹೇಳ್ತಾರಲ್ಲ ಅದು. ಆನಂತರ ಇದಕ್ಕೆ ಬೇಕಾಗುವಷ್ಟು ಮಾತ್ರ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿದ್ದೀನಿ. ಆನಂತರ ಸ್ವಲ್ಪ ಅರಿಶಿನ, ಸ್ವಲ್ಪ ಅಚ್ಕಾರದ ಪುಡಿ, ಹಾಗೆ ಒಂದು ಸ್ಪೂನಷ್ಟು ಧನಿಯಾ ಪೌಡರ್, ಒಂದು ಸ್ವಲ್ಪ ಗರಂ ಮಸಾಲ, ಇದಿಷ್ಟನ್ನು ಹಾಕಿ ಫಸ್ಟ್ ಇದನ್ನು ಚೆನ್ನಾಗಿ ಕಲಿಸ್ಕೋಬೇಕು. ಇದು ಮತ್ತೆ ಇನ್ನೊಂದು ಸತಿ ನಾವಿವಾಗ ಗ್ರೈಂಡ್ ಮಾಡ್ಕೊಳ್ಳೋಣ. ಈ ಥರ ಕೈಮಾಗೆನೇ ಈ ಎಲ್ಲ ಮಸಾಲೆಗಳು ಹಾಕಿ ರುಬ್ಬಿ ನಂತರ sambar ಮಾಡೋದ್ರಿಂದ ಕೈಮಾ ನಮಗೆ ಉಂಡೆ ಸಪ್ಪೆ ಅನ್ಸಲ್ಲ, ತುಂಬ ರುಚಿಯಾಗಿರುತ್ತೆ. ಸೊ ಮಸಾಲೆ ಎಲ್ಲ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡ ನಂತರ ಅದೇ ಜಾರಲ್ಲೇ ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡು ನಾನು ಇದನ್ನು ನುಣ್ಣಗೆ ರುಬ್ಕೋತಾ ಇದ್ದೀನಿ. ಇವಾಗ ರುಬ್ಬೋವಾಗ ನಾವು ಇದನ್ನು ಈ ಥರ ನೈಸಾಗಿರೋ ಹಾಗೆ ರುಬ್ಕೋಬೇಕು. ಈ ರೀತಿ ಎರಡು ಅಥವಾ ಮೂರು ಬ್ಯಾಚಲ್ಲಿ ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡು ರುಬ್ಕೊಂಡಾಯಿತು. ಒಂದ್ಸತಿ ಇದನ್ನೆಲ್ಲ ಚೆನ್ನಾಗಿ ಕೈಯಲ್ಲಿ ಮಿಕ್ಸ್ ಮಾಡ್ಕೊಂಬೇಡ. ಎಲ್ಲ ಚೆನ್ನಾಗಿ ಹದವಾಗಿ ಮಸಾಲೆ ಜೊತೆಗೇ ಇದನ್ನು ರುಬ್ಕೊಂಡಾಗ ತುಂಬ ಚೆನ್ನಾಗಿರುತ್ತೆ.
ಆನಂತರ ಸ್ವಲ್ಪ ಕೈಗೆ ಎಣ್ಣೆ ಹಚ್ಕೊಂಡು ಈ ರೀತಿ ಮೀಡಿಯಮ್ ಸೈಜಲ್ಲಿ ಉಂಡೆ ರೆಡಿ ಮಾಡ್ಕೊಳ್ಳೋಣ. ಸೊ ಚಿಕನ್ನಿಂದ ಕೈಮಾ ಉಂಡೆ ಈ ರೀತಿ ಫಸ್ಟ್ ರೆಡಿ ಮಾಡ್ಕೊಂಡಾಯಿತು. ಎಣ್ಣೆ ಹಚ್ಕೊಂಡಿರೋದ್ರಿಂದ ಈ ರೀತಿ ನೈಸ್ ಟೆಕ್ಸ್ಚರ್ ಇರುತ್ತೆ, ಮೇಲ್ಗಡೆ ಉಂಡೆಗಳು ಸ್ವಲ್ಪ ನಮಗೆ ರಫ್ ಅನ್ಸಲ್ಲ, ನೈಸಾಗಿರುತ್ತೆ. ನಂತರ ಮಸಾಲೆ ರುಬ್ಕೊಳ್ಳೋಣ. ರುಬ್ಕೊಳ್ಳೋದಕ್ಕೋಸ್ಕರ ಮಿಕ್ಸಿ ಜಾರಲ್ಲಿ ಎರಡು ಈರುಳ್ಳಿ, ಮೂರು ಟೊಮೆಟೊ, ಹಾಗೆ ಇದ್ರ ಜೊತೆಗೆ ಸ್ವಲ್ಪ ಬೆಳ್ಳುಳ್ಳಿ, ಗೋಡಂಬಿ ಹಾಕ್ಕೊಂಡಿದ್ದೀನಿ. ಶುಂಠಿ ಖಾಲಿಯಾಗಿರೋದ್ರಿಂದ ಶುಂಠಿ ಪುಡಿ ಹಾಕ್ತಾಯಿದ್ದೀನಿ. ನಿಮ್ಮ ಹತ್ರ ಶುಂಠಿ ಇದ್ದರೆ ಶುಂಠಿನ ಸೇರಿಸ್ಕೊಂಡು ಈ ರೀತಿ ಮಸಾಲ ರುಬ್ಬಿ ರೆಡಿ ಮಾಡ್ಕೋಬೇಕು. ಈ ರೀತಿ ರುಬ್ಬಿರೋವಂಥ ಒಂದು ಮಸಾಲ ರೆಡಿ ಆಯಿತು. ಇನ್ನೊಂದು ಮಸಾಲೆಗೋಸ್ಕರ ಅರ್ಧ ಕಪ್ಪಷ್ಟು ಮೊಸರು ತೊಗೊಂಡಿದ್ದೀನಿ. ಇದಕ್ಕೆ ಪುಡಿ ಮಸಾಲೆಗಳನ್ನೆಲ್ಲ ಮಿಕ್ಸ್ ಮಾಡ್ಕೊಂಬೇಡ. ಅರಿಶಿನ ಒಂದು ಸ್ಪೂನಷ್ಟು ರೆಡ್ ಚಿಲ್ಲಿ ಪೌಡರ್, ಒಂದು ಸ್ಪೂನ್ ಧನಿಯಾ ಪುಡಿ, ಕಾಲು ಸ್ಪೂನ್ ಗರಂ ಮಸಾಲ, ಹಾಗೆ ಇದು ಚಕ್ಕೆ, ಲವಂಗ, ಏಲಕ್ಕಿ ಮೂರನ್ನು ಪುಡಿ ಮಾಡಿ ಇಟ್ಕೊಂಡಿದ್ದೀನಿ. ಅದನ್ನೊಂದು ಕಾಲು ಸ್ಪೂನಷ್ಟು ಮಾತ್ರ ಹಾಕಿ ಮಿಕ್ಸ್ ಮಾಡ್ಕೊಳ್ಳೋಣ. ನಾವು ಗ್ರೇವಿಗೆ ಮೊಸರು ಹಾಕುವಾಗ ಡೈರೆಕ್ಟಾಗಿ ಮೊಸರು ಹಾಕಿದ್ರೆ ಒಡೆದೋಗುತ್ತೆ. ಈ ರೀತಿ ಪುಡಿ ಹಾಕಿ ಮಿಕ್ಸ್ ಮಾಡಿ ಇಟ್ಕೊಂಡ್ರೆ ಅದನ್ನು ಹಾಕಿದಾಗ ಮೊಸರು ಯಾವುದೇ ಕಾರಣಕ್ಕೂ ಒಡೆದೋಗಲ್ಲ. ಹಾಗೆ ಏನು ಮೊಸರಲ್ಲಿ ಪುಡಿಗಳೆಲ್ಲ ಚೆನ್ನಾಗಿ ನೆಂದಾಗ ಇನ್ನೂ ರುಚಿ ಬರುತ್ತೆ. ಸ್ವಲ್ಪ ಹೊತ್ತು ಅದನ್ನು ಬಿಟ್ಬೇಡ. ಅಷ್ಟರಲ್ಲಿ ನಾನಿಲ್ಲಿ ಬಾಂಡಿನಲ್ಲಿ ಒಂದು ಎರಡು ಟೇಬಲ್ ಸ್ಪೂನಷ್ಟು ಎಣ್ಣೆ ಹಾಕಿ ಕೈಮಾ ಉಂಡೆ ಎಲ್ಲ ಒಂದು ಎರಡು ನಿಮಿಷ ನಾನು ಇದನ್ನು ಎಣ್ಣೆಯಲ್ಲಿ ಫ್ರೈ ಮಾಡ್ಕೊಂಡಿದ್ದೀನಿ. ಕೈಮಾ ಉಂಡೆ ಎಣ್ಣೆ ಫ್ರೈ ಮಾಡಿನೇ ಹಾಕಬೇಕು ಅಂತೇನಿಲ್ಲ, ಗ್ರೇವಿನಲ್ಲಿ ಹಾಗೆ ಹಾಕಿದ್ರೂ ಬೇಯುತ್ತೆ. ಫಸ್ಟ್ ನಾನು ಒಂದು ಎರಡು ನಿಮಿಷ ಇದನ್ನು ಎಣ್ಣೆಲಿ ಫ್ರೈ ಮಾಡ್ಕೊಂಡ ನಂತರ ಅದೇ ಎಣ್ಣೆಯಲ್ಲೇ ರುಬ್ಬಿಟ್ಕೊಂಡಿರುವಂಥ ಮಸಾಲ ಹಾಕ್ಕೊಂಡಿದ್ದೀನಿ. ನಾವಿಲ್ಲಿ ರುಬ್ಬೋದಕ್ಕೆ ಎಲ್ಲ ಹಸಿ ಮಸಾಲೆ ಹಾಕಿರೋದ್ರಿಂದ ಇದರಲ್ಲಿ ಸ್ವಲ್ಪ ರಾ ಸ್ಮೆಲ್ ಇರುತ್ತೆ. ಆ ರಾ ಸ್ಮೆಲ್ ಹೋಗೋವರೆಗೂ ಸುಮಾರು ಒಂದು ಮೂರಿಂದ ನಾಲ್ಕು ನಿಮಿಷ ಇದನ್ನು ಬೇಯಿಸ್ಕೋಬೇಕು. ಈ ಹಸಿ ವಾಸನೆ ಎಲ್ಲ ಹೋಗಿ ಬಣ್ಣನೂ ಇದ್ರದ್ದು ಚೇಂಜ್ ಆಗುತ್ತೆ. ಈ ಟೈಮಲ್ಲಿ ಇದಕ್ಕೆ ಸ್ವಲ್ಪ ಉಪ್ಪು ಹಾಕಿದ್ದೀನಿ. ನೋಡಿ, ಎಣ್ಣೆಯಲ್ಲಿ ಚೆನ್ನಾಗಿ ಬೆಂದಷ್ಟು ಆ ಘಮದಲ್ಲೇ ಗೊತ್ತಾಗುತ್ತೆ ಹಸಿ ವಾಸನೆ ಹೋಗಿದೆ ಅಂತ. ಚೆನ್ನಾಗೊಂದು ಮೂರು ನಿಮಿಷ ಇದನ್ನು ಕುದಿಸ್ಕೊಂಡ ನಂತರ ಇದಕ್ಕೆ ಮೊಸರು ಮತ್ತು ಮಸಾಲ ಕಲಸಿಟ್ಕೊಂಡಿರೋದನ್ನು ಹಾಕಿದ್ದೀನಿ. ಮೊಸರಲ್ಲಿ ಈ ಮಸಾಲ ನೆಂದಿರೋದ್ರಿಂದ ಇನ್ನೂ ರುಚಿ ಚೆನ್ನಾಗಿ ಬರುತ್ತೆ. ಈ ಎಲ್ಲ ಮಸಾಲೆಗಳು ಹಾಕಿದ್ಮೇಲೆ ನೀರನ್ನ ಸ್ವಲ್ಪ ನೋಡಿಕೊಂಡು ನಾವು ಇವಾಗ ಹಾಕ್ಕೋಬೇಕು. ಇದು ಸ್ವಲ್ಪ ಕುದಿ ಬರಬೇಕು. ಈ ಟೈಮಲ್ಲಿ ನೀವು ಉಪ್ಪು ಖಾರ ಎಲ್ಲ ಟೇಸ್ಟ್ ಚೆಕ್ ಮಾಡಿಕೊಂಡು ಬೇಕು ಅನಿಸಿದ್ರೆ ಈ ಟೈಮಲ್ಲಿ ನೀವು ಹಾಕ್ಕೋಬೋದು. ಆನಂತರ ಇದು ಕುದಿ ಬಂದ ಮೇಲೆ ನಾವು ಫ್ರೈ ಮಾಡಿ ಇಟ್ಕೊಂಡಿರುವಂಥ ಉಂಡೆ ಹಾಕೋಣ. ಫ್ರೈ ಮಾಡದೇ ಇದ್ರೂ ಕೂಡ ಹೀಗೇ ಹಾಕಿ ಇದನ್ನು ಮಿಕ್ಸ್ ಮಾಡೋಕ್ಕೆ ಹೋಗಬಾರ್ದು. ಉಂಡೆ ಹಾಕಿದ್ಮೇಲೆ ಹೀಗೆ ಬಿಟ್ಬಿಟ್ರೆ ಒಂದು ಹತ್ತು ನಿಮಿಷದಲ್ಲಿ ಸಣ್ಣ ಉರಿನಲ್ಲಿ ಚೆನ್ನಾಗಿ ಬೆಂದಿರುತ್ತೆ. ಇನ್ ಬಿಟ್ವೀನ್ ನಾವು ಒಂದು ಸತಿ ನಿಧಾನಕ್ಕೆ ಕೆಳಗಡೆಯಿಂದ ಸ್ಟಿರ್ ಮಾಡ್ಕೋಬೇಕು. ಮತ್ತೆ ಇನ್ನೊಂದು ಸ್ವಲ್ಪ ಹೊತ್ತು ಅಂದರೆ ಒಂದು ಎರಡು ಮೂರು ನಿಮಿಷ ಕುದಿಸ್ಕೋತಾ ಇದ್ದಂಗೆ ಇದು ಗ್ರೇವಿನೂ ಒಂದು ಸ್ವಲ್ಪ ಗಟ್ಟಿಯಾಗುತ್ತೆ, ಹಾಗೆ ಉಂಡೆಗಳಿಗೆಲ್ಲ ಮಸಾಲ ಹಿಡಿದು ಇನ್ನೂ ತುಂಬ ಚೆನ್ನಾಗಾಗುತ್ತೆ. ಸೊ ಈ ಗ್ರೇವಿ ನೀವು ಪೂರಿ, ಚಪಾತಿ, ಅನ್ನ ಇಂಥದಕ್ಕೆಲ್ಲ ಸರ್ವ್ ಮಾಡ್ಬೋದು. ಚಿಕನ್ ಕೈಮಾ ಬಳಸ್ಕೊಂಡು ಮಾಡಿರುವಂಥ ಕೈಮಾ ಉಂಡೆ ಸಾರು ರೆಡಿಯಾಗಿದೆ. ತುಂಬ ಬಿಸಿ ಇತ್ತು. ಇದು ಒಳಗಡೆ ಹೇಗಿದೆ ಟೆಕ್ಸ್ಚರ್ ಅಂತ ನಿಮಗೆ ತೋರ್ಸೋಕ್ಕೋಸ್ಕರ ನಾನು ಟ್ರೈ ಮಾಡ್ತಾಯಿದ್ದೀನಿ. ಸೊ ನೋಡಿದ್ರಲ್ಲ ಎಷ್ಟು ಈಸಿಯಾಗಿ ರುಚಿಯಾಗಿರುವಂಥ ಒಂದು ವಾರದ sambar ರೆಸಿಪಿ ನೀವು ಹೇಗೆ ಮಾಡ್ಕೋಬೋದು ಅಂತ ನಿಮಗೆ ತೋರಿಸಿದ್ದೀನಿ. ಬಹುಶಃ ಇವತ್ತಿನ ಈ ಎಲ್ಲ ರೆಸಿಪೀಸ್ ನಿಮಗೆ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ.